ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಯಿಂದ ಗಂಡಾಂತರಗಳು ಜಾಸ್ತಿ ಆಗ್ತಾ ಇದೆ. ಗುಂಡಿ ಮುಚ್ಚಲು ಇಂದಿಗೆ ಸಿಎಂ ನೀಡಿದಂತಹ ಡೆಡ್ಲೈನ್ ಕೂಡ ಅಂತ್ಯ ಆಯಿತು. cm siddaramaiah ಅವರು ಸೂಚನೆ ಕೊಟ್ಟರು ಕೂಡ ಗುಂಡಿ ಮುಚ್ಚಿಲ್ಲ ಈ ಜಿಬಿ ಅವರು. ಗುಂಡಿಗಳ ಸಾಮ್ರಾಜ್ಯ ಇನ್ನೂ ಅಂತ್ಯ ಕಂಡಿಲ್ಲ. ಗುಂಡಿಗಳ ನಗರ ಬೆಂಗಳೂರು ಮತ್ತೆ ಅದೇ ಹಣೆಪಟ್ಟಿ ಮುಂದುವರಿತಾ ಇದೆ. ಡೆಡ್ಲೈನ್ ಕೊಟ್ಟಿದ್ರು ಜಿಬಿದವರಿಗೆ, ಇನ್ನೂ ಕೂಡ ಅವರು ಮುಚ್ಚೋಕ್ಕಾಗಿಲ್ಲ. siddaramaiah ನವರಿಗೆ ವಿಧಾನಸೌಧದಲ್ಲಿ ಪತ್ರಕರ್ತರು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾರೆ, ಸರ್ ಗುಂಡಿ ಮುಚ್ಚೋಕೆ ಡೆಡ್ಲೈನ್ ಇತ್ತಲ್ಲ ಏನಾಯ್ತು ಅಂತ. ಅವಾಗ ಹೇಳ್ತಾರೆ please ask D K Shivakumar ಅಂದಷ್ಟು ಹೇಳಿ ಹೋಗ್ಬಿಡ್ತಾರೆ. D C M D K Shi ಮೇಲೆ ಹೊಣೆ ಹೊರಿಸಿದ್ದಾರೆ cm siddaramaiah. ಅಂದ್ರೆ siddaramaiah ನವರಿಗೆ ಈಗ ಈ ಗುಂಡಿಗಳು ಮುಚ್ಚೋದು ಬೇಕಾಗಿಲ್ವಾ? ಯಾಕಂದ್ರೆ ನೋಡಿ, ಉದ್ಯಮಿಗಳು ಬೇಸರ ಹೊರ ಹಾಕ್ತಾ ಇದ್ದಾರೆ, ಸಾವಿನ ಮೇಲೆ ಸಾವುಗಳಾಗ್ತಾ ಇದೆ, ಎಷ್ಟು ಜನ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಹೇಳಿದ್ರು ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಗುಂಡಿ ಮುಚ್ಚಿಸ್ತೀವಿ ಕಂಪ್ಲೀಟ್ ಆಗಿ ಅಂತೇಳಿ. ಟಾರ್ಗೆಟ್ ಕೂಡ ಒಂದು ಸಾವಿರದ ಸಾವಿರ ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದರು. ಆದರೆ ಮಳೆ ಬಂದ್ರಂತೂ ಕಥೆ ಮುಗಿದೇ ಹೋಯ್ತು. ಈಗಲೂ ಕೂಡ ಸರ್ಕಾರದ ಆ ನಿರ್ಲಕ್ಷ್ಯ ಹಾಗೆ ಮುಂದುವರೆದಿದೆ.
Please ask D K Shivakumar. Please ask D K Shivakumar.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, siddaramaiah ನವರು ಈಗ ಕುರ್ಚಿ ವಿಚಾರವಾಗಿ ಆ ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿನೇ ಡಿ ಕೆ ಶಿವಕುಮಾರ್ ಅವ್ರು ಕೇಳಿ ಅಂತ ಹೇಳಿದ್ರ, ಅಥವಾ ಎಲ್ಲವನ್ನು ಡಿ ಕೆ ಶಿವಕುಮಾರ್ ಅವರೇ ನೋಡ್ಕೊಳ್ತಿದ್ದಾರೆ ಬೆಂಗಳೂರು ಅಭಿವೃದ್ಧಿ, ಹಾಗಾಗಿ ಅವ್ರನ್ನೇ ನೀವು ಪ್ರಶ್ನೆ ಮಾಡಿದ್ರು ಒಳಿತು ಅನ್ನುವಂತ ಅರ್ಥದಲ್ಲಿ ಹೇಳಿದ್ರ? ಅಂದ್ರೆ siddaramaiah ನವರಿಗೆ ಸಂಬಂಧ ಇಲ್ವಾ ಬೆಂಗಳೂರು ಗುಂಡಿ ಅಭಿವೃದ್ಧಿ ವಿಚಾರವಾಗಿ ಪ್ರಶ್ನೆ ಮಾಡಿದ್ರೆ? ಯಾವ ರೀತಿ ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ ಅನ್ನೋದು?
ಪ್ರಭು, ಇವತ್ತಿನ ಸಿಎಂ siddaramaiah ನವರ ಒಂದು ಆ ಒಂದು ಹೇಳಿಕೆ ಸಾಕಷ್ಟು ನಾನಾ ರೀತಿಯಲ್ಲಿ ಚರ್ಚೆ ಹುಟ್ಟಾಕ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನ ರಸ್ತೆ ಗುಂಡಿಗಳು ಹೆಚ್ಚಾಗ್ತಾ ಇದ್ದು ಇದಕ್ಕೆ ಸಾಕಷ್ಟು ಆಕ್ರೋಶಗಳು ಹೆಚ್ಚಾಗ್ ಬರ್ತಾ ಇರುವಂತದ್ದು. ಅಂದ್ರೆ ಸಾರ್ವಜನಿಕ ವಲಯದಿಂದ ಸೇರಿ ಉದ್ಯಮಿಗಳ ಒಂದು ವಲಯದಿಂದಲೂ ಸಾಕಷ್ಟು ಆಕ್ರೋಶಗಳು ಹೊರಹಾಕ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಂದ ಸಾಕಷ್ಟು ಮೂಲ ಸೌಕರ್ಯಕ್ಕೆ ಕೊರತೆ ಆಗ್ತಾ ಇದೆ, ಸಾವು ನೋವುಗಳು ಜಾಸ್ತಿ ಆಗ್ತಾ ಇದೆ ಎಂಬ ವಿಚಾರ ವಿಪಕ್ಷಕ್ಕೆ ಅಸ್ತ್ರ ಆಗಿತ್ತು. ಜೊತೆಗೆ ಇದು ಸರ್ಕಾರಕ್ಕೂ ಹೆಚ್ಚು ಡ್ಯಾಮೇಜ್ ಆಗಿತ್ತು, ಮುಜುಗರ ಒಳಕ್ಕೆ ಒಳಪಡುವಂತೂ ಕೂಡ ಆಗಿತ್ತು. ಒಂದು ಕಡೆ ಉದ್ಯಮಿಗಳಂತ ಕಿರಣ್ ಮಜುಂದಾರ್ ಶಾ ಆಗ್ಬೋದು ಅಥವಾ ಮೋಹನ್ ದಾಸ್ ಪೈ ಆಗ್ಬೋದು ಮಾಡಿದ ಒಂದು ಒಂದು ಟ್ವೀಟ್, ಅಂದ್ರೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಮಾಡಿದಂತ ಒಂದು ಟ್ವೀಟ್ ಇಡೀ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಇದು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗೋದ್ರಲ್ಲಿ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಈ ವಿಚಾರಕ್ಕೆ ನೇರವಾಗಿ ಸಿಎಂ siddaramaiah ನವರು ಕೂಡ ಎಂಟ್ರಿ ಆಗಿದ್ರು. ಯಾಕೆಂದ್ರೆ ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ ಸಿಎಂ siddaramaiah ನವರು. ಹಾಗಾಗಿ ಜಿಬಿಎ ಅಧಿಕಾರಿಗಳ ಒಂದು ಸಭೆಯನ್ನ ಕರೀತಾರೆ. ಆ ಸಭೆಯಲ್ಲಿ ಖಡಕ್ ವಾರ್ನಿಂಗ್ ಅನ್ನ, ಎಚ್ಚರಿಕೆಯನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ರು. ಅಂದ್ರೆ ಅಕ್ಟೋಬರ್ ಮೂವತ್ತೊಂದರ ಒಳಗೆ ನಗರದಲ್ಲಿರುವ ಎಲ್ಲ ರಸ್ತೆಯಲ್ಲಿರುವ ಗುಂಡಿಗಳನ್ನ ಮುಚ್ಚಬೇಕು ಎಂಬ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಆದ್ರೂ ಕೂಡ ಇನ್ನೂ ಅದು ಯಶಸ್ವಿ ಆಗಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಇನ್ನೂ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಅಂದ್ರೆ ಬೆಂಗಳೂರು ನಗರದಲ್ಲಿ ಎಷ್ಟು ರಸ್ತೆ ಗುಂಡಿಗಳಿದ್ದಾವೆ, ಅದನ್ನು ಮುಚ್ಚೋದಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಲಾಗಿದೆ, ಎಷ್ಟು ಗುಂಡಿಗಳನ್ನು ಮುಚ್ಚಲಾಗಿದೆ ಎಂಬ ವಿಚಾರವನ್ನ ಅಂಕಿಅಂಶಗಳನ್ನು ಕೂಡ ಇನ್ನೂ ಸಮರ್ಪಕವಾಗಿ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಡೆಡ್ಲೈನ್ ಆಗಿದೆ. ಮುಂದೆ ಸರ್ಕಾರದ ಕ್ರಮ ಏನು, ಅಧಿಕಾರಿಗಳ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳಲಾಗುತ್ತೆ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಆ ಸಿಎಂ siddaramaiah ನವ್ರನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ please ask D K Shivakumar, ಅಂದ್ರೆ ಅವರೇ ನಗರ ಅಭಿವೃದ್ಧಿ, ಬೆಂಗಳೂರು ನಗರ ಅಭಿವೃ ಸಚಿವರಾಗಿದ್ದಾರೆ, ಹಾಗಾಗಿ ಸಾಕಷ್ಟು ಮುತುವರ್ಜಿ ವಹಿಸಿದ್ದಾರೆ. ಜೊತೆಗೆ ಜಿ ಬಿ ಎ ಮಾಡೋದಕ್ಕೂ ಸಹ ಮುಂಚೂಣಿಯಲ್ಲಿ ನಿಂತು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅವ್ರನ್ನೇ ಕೇಳಿದ್ರೆ ಉತ್ತಮ ಎಂಬ ಒಂದು ವಿಚಾರವನ್ನ ಹೇಳಿರುವಂತದ್ದು. ಯಾಕೆಂದ್ರೆ ಈಗ ಸಾಕಷ್ಟು ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ.
Okay,
ಒಂದು ಪವರ್ ಶೇರಿಂಗ್ ಇರ್ಬೋದು ಅಥವಾ ಕ್ಯಾಬಿನೆಟ್ ರಿಷಫಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ.
thank you Ellen ಸ್ವಾಮಿ ಮಾಹಿತಿಗಾಗಿ.